ನಮಸ್ಕಾರ ವೀಕ್ಷಕರೇ, Kshetra sathya ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ವಸಂತ. ಕ್ಷೇತ್ರ ಸತ್ಯದ ಹೊಸ ವಿಡಿಯೋದೊಂದಿಗೆ ತುಮಕೂರು ಜಿಲ್ಲೆ ಚಿಕ್ಕನಾಯಕನಹಳ್ಳಿ ತಾಲೂಕಿನ ಸಾಸಲು ಗ್ರಾಮಕ್ಕೆ ಆಗಮಿಸಿದ್ದೇವೆ. ಸಾಸಲು ಗ್ರಾಮದಲ್ಲಿ ನೆಲೆಸಿರುವ ಶ್ರೀ ಬನಶಂಕರಿ ದೇವಿ ದೇವಾಲಯದ ದರ್ಶನ ಮತ್ತು ಅಲ್ಲಿನ ಸಂಪೂರ್ಣ ಮಾಹಿತಿಯನ್ನು ನಿಮ್ಮ ಮುಂದೆ ಇಡುತ್ತಿದ್ದೇವೆ ಇಂದಿನ ನಿಮ್ಮ Kshetra sathya ಕಾರ್ಯಕ್ರಮದಲ್ಲಿ.
ನಮಸ್ಕಾರ ವೀಕ್ಷಕರೇ, ಇಂದು ನಮ್ಮ ಕ್ಷೇತ್ರ ಸತ್ಯ ಕಾರ್ಯಕ್ರಮದಲ್ಲಿ ಒಂದು ಇತಿಹಾಸ ಪ್ರಸಿದ್ಧವಾದ ಹಾಗೂ ಅತಿ ವಿಶೇಷತೆಯಿಂದ ಕೂಡಿದ ಒಂದು ಶಕ್ತಿ ದೇವತೆಯ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ತುಮಕೂರು ಜಿಲ್ಲೆ ಚಿಕ್ಕನಾಯಕನಹಳ್ಳಿ ತಾಲೂಕಿನ ಸಾಸಲು ಗ್ರಾಮದಲ್ಲಿ ನೆಲೆಸಿರುವ ಶ್ರೀ ಬನಶಂಕರಿ ದೇವಿ ದೇವಾಲಯದ ದರ್ಶನ ಮತ್ತು ಅಲ್ಲಿನ ಸಂಪೂರ್ಣ ಮಾಹಿತಿಯನ್ನು ನಿಮ್ಮ ಮುಂದೆ ಇಡುತ್ತಿದ್ದೇವೆ ಇಂದಿನ ನಿಮ್ಮ ಕ್ಷೇತ್ರ ಸತ್ಯ ಕಾರ್ಯಕ್ರಮದಲ್ಲಿ. ಈ ದೇವಾಲಯದ ವಿಶೇಷತೆ ಏನೆಂದರೆ, ತಾಯಿಯು ಬಾದಾಮಿ ಚಾಲುಕ್ಯರ ಆಳ್ವಿಕೆಯ ಕಾಲಘಟ್ಟದಲ್ಲಿ ಬಂದು ನೆಲೆಯಾಗಿದ್ದಾಳೆ ಎಂಬ ಮಾಹಿತಿ ದೊರೆತಿದೆ. banashankari ದೇವಿಯು ತುಂಬಾ ಪವಾಡದಿಂದ ಕೂಡಿದ್ದು, ತಾಯಿಯು ಬಂದ ಭಕ್ತರ ಕಷ್ಟಗಳನ್ನು ಬಗೆಹರಿಸುವ ಶಕ್ತಿ ದೇವತೆಯಾಗಿದ್ದಾಳೆ. ಸಾಸಲು ಗ್ರಾಮಕ್ಕೆ ಈ ಹೆಸರು ಬರಲು ಒಂದು ವಿಶೇಷತೆ ಇದೆ. ಸಾಸಲು ಬನಶಂಕರಿ ದೇವಿಯನ್ನು ಸಾಹಸಳು ಎಂಬ ಹೆಸರಿನಿಂದ ಕರೆಯಲಾಗುತ್ತಿತ್ತು. ನಂತರದ ದಿನಗಳಲ್ಲಿ ಸಾಹಸಳು ಎಂಬ ಪದವು ಸಾಸಲು ಎಂದಾಗಿದೆ ಎಂಬ ಮಾಹಿತಿ ದೊರೆತಿದೆ.
ಈ ದೇವಾಲಯವು ಅತಿ ಆಕರ್ಷಣೆಯಿಂದ ಕೂಡಿದ್ದು ವಿಶಾಲವಾದ ಪ್ರಾಂಗಣವನ್ನು ಹೊಂದಿದೆ. ಸಾಸಲು ಬನಶಂಕರಿ ದೇವಿಯು ಬಾದಾಮಿ ಬನಶಂಕರಿಯಷ್ಟೇ ವಿಶೇಷಳು ಎಂಬ ಮಾಹಿತಿ ಇದೆ. ತಾಯಿಗೆ ಪ್ರತಿ ಮಂಗಳವಾರ, ಶುಕ್ರವಾರ, ಅಮಾವಾಸ್ಯೆ, ಪೌರ್ಣಮಿಯ ದಿನಗಳಲ್ಲಿ ವಿಶೇಷವಾದ ಪೂಜಾ ಕಾರ್ಯಕ್ರಮಗಳನ್ನು ನೆರವೇರಿಸಲಾಗುತ್ತದೆ. ಬಂದ ಭಕ್ತರ ಎಂತಹದೇ ಕಷ್ಟಗಳಿದ್ದರೂ ಪರಿಹರಿಸುವ ಅತಿ ಶಕ್ತಿಯಿಂದ ಕೂಡಿದ ದೇವಿಯಾಗಿದ್ದಾಳೆ. ಈ ದೇವಾಲಯದ ವಿಶೇಷತೆ ಏನೆಂದರೆ, ಇಲ್ಲಿ ಅಮಾವಾಸ್ಯೆಯ ದಿನದಂದು ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿ ತಾಯಿಯ ಅಮಾವಾಸ್ಯೆ ಕಟ್ಲೆಯ ಪೂಜೆಯಲ್ಲಿ ಪಾಲ್ಗೊಳ್ಳುತ್ತಾರೆ. ದೇವಾಲಯದಲ್ಲಿ ಎರಡು ವಿಶೇಷವಾದ ಬಸವಗಳನ್ನು ಕಾಣುತ್ತೇವೆ. ದೇವಿಯ ಉತ್ಸವ ಕಾರ್ಯಕ್ರಮಗಳು ನಡೆಯುವ ಸಂದರ್ಭದಲ್ಲಿ ಆ ಬಸವಗಳಿಗೆ ವಿಶೇಷವಾದ ಅಲಂಕಾರವನ್ನು ಮಾಡಲಾಗುತ್ತದೆ. ಗರ್ಭಗುಡಿಯಲ್ಲಿರುವ banashankari ದೇವಿಯು ಗಂಗೆ ಇರುವಂತಹ ಕಲ್ಯಾಣಿಯ ಮೇಲೆ ಪಟ್ಟದ ಕಲ್ಲಿನ ಮೇಲೆ ಪ್ರತಿಷ್ಠಾಪನೆಯಾಗಿದ್ದಾಳೆ ಎಂಬ ಮಾಹಿತಿ ದೊರೆತಿದೆ. ದೇವಾಲಯದ ಸುತ್ತಲೂ ನವದುರ್ಗೆಯರ ಕೆತ್ತನೆಗಳನ್ನು ಕಾಣುತ್ತೇವೆ. ಶ್ರೀ ನವದುರ್ಗಾ ದೇವಿ, ಬ್ರಹ್ಮಚಾರಿಣಿ ದೇವಿ, ಶ್ರೀ ರುದ್ರಂಸ ದುರ್ಗಾದೇವಿ, ಶ್ರೀ ಸ್ಕಂದ ದುರ್ಗಾದೇವಿ, ಶ್ರೀ ಅಗ್ನಿ ದುರ್ಗಾದೇವಿ, ಶ್ರೀ ವಾನದುರ್ಗಾದೇವಿ, ಶ್ರೀ ಜಯದುರ್ಗಾದೇವಿ, ಶ್ರೀ ಕೂಷ್ಮಾಂಡ ದುರ್ಗಾದೇವಿ ಮತ್ತು ಶ್ರೀ ಷೋಡಶ ಭುಜ ದುರ್ಗಾದೇವಿ. ದೇವಾಲಯದ ಎಡಭಾಗದಲ್ಲಿ ವಿಶೇಷವಾದ ನಾಗರಕಲ್ಲುಗಳ ಪ್ರತಿಷ್ಠಾಪನೆಯನ್ನು ಕಾಣುತ್ತೇವೆ. ಅಲ್ಲಿ ಒಂದು ವಿಶೇಷವಾದ ಹುತ್ತವನ್ನು ಸಹ ಕಾಣುತ್ತೇವೆ. ದೇವಾಲಯದ ಹಿಂಭಾಗದಲ್ಲಿ ಅಮ್ಮನ ಕಟ್ಟೆ ಎಂಬ ಒಂದು ನೀರಿನ ತಾಣವಿದೆ. ತಾಯಿಯ ಗಂಗಾ ಸ್ನಾನ ಕಾರ್ಯಕ್ಕೆ ಆ ನೀರನ್ನು ಬಳಸಿಕೊಳ್ಳುತ್ತಾರೆ ಎಂಬ ಮಾಹಿತಿ ಇದೆ. ಈ ದೇವಾಲಯದ ಸುತ್ತಲೂ ಒಂದು ವಿಶೇಷವಾದ ಸರ್ಪದ ಕಾವಲಿದೆ ಎಂಬುದು ಇಲ್ಲಿಯ ಜನರ ನಂಬಿಕೆಯಾಗಿದೆ. ಹೀಗೆ ಈ ದೇವಾಲಯವು ಅತಿ ವಿಶೇಷತೆಯಿಂದ ಕೂಡಿದ್ದು ಪ್ರಸಿದ್ಧಿ ಪಡೆದಿದೆ. banashankari ದೇವಿಯು ಬೇಡಿದ ಭಕ್ತರ ಆರಾಧ್ಯ ದೇವಿಯಾಗಿದ್ದು, ಸಂತಾನ ಸಮಸ್ಯೆ, ಕಂಕಣ ಸಮಸ್ಯೆ, ಆರ್ಥಿಕ ಸಮಸ್ಯೆ ಮತ್ತು ಯಾವುದೇ ರೀತಿಯ ಮಾಟ, ಮಂತ್ರ, ಗಾಳಿ ಪೀಡೆಯ ಸಮಸ್ಯೆಗಳಿದ್ದರೂ ಪರಿಹಾರ ಮಾಡುವ ಶಕ್ತಿ ದೇವತೆಯಾಗಿದ್ದಾಳೆ. ಈ ದೇವಾಲಯಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿ ತಾಯಿಯ ಪೂಜಾ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ಳುತ್ತಾರೆ. ಅದರಲ್ಲೂ ದೇವಾಂಗ ಸಮುದಾಯದವರು ಈ ತಾಯಿಗೆ ವಿಶೇಷವಾದ ದೊಡ್ಡೆಡೆ ಸೇವೆ, ಕಳಸ, ಪೂಜಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುತ್ತಾರೆ ಎಂಬ ಮಾಹಿತಿ ದೊರೆತಿದೆ. ಪ್ರತಿ ಅಮಾವಾಸ್ಯೆಯ ದಿನದಂದು ಇಲ್ಲಿ ಅನ್ನ ಸಂತರ್ಪಣೆ ಕಾರ್ಯವನ್ನು ಹಮ್ಮಿಕೊಳ್ಳಲಾಗುತ್ತದೆ. ಹೀಗೆ ಈ ದೇವಾಲಯವು ಅತಿ ವಿಶೇಷತೆಯಿಂದ ಕೂಡಿದ್ದು, ತಾಯಿ banashankari ದೇವಿಯ ಮಹಿಮೆ ಅತಿ ಪವಾಡದಿಂದ ಕೂಡಿದೆ. ಕ್ಷೇತ್ರ ಸತ್ಯ ಕಾರ್ಯಕ್ರಮದ ಸಾಸಲು ಬನಶಂಕರಿ ದೇವಾಲಯದ ಚಿತ್ರೀಕರಣ ಸಂದರ್ಭದಲ್ಲಿ ನಮಗೆ ಸಹಕರಿಸಿದ ಸಾಸಲು ಗ್ರಾಮಸ್ಥರಿಗೆ ಕ್ಷೇತ್ರ ಸತ್ಯ ತಂಡದಿಂದ ತುಂಬು ಹೃದಯದ ಧನ್ಯವಾದಗಳು. ಕ್ಷೇತ್ರ ಸತ್ಯ ವೀಕ್ಷಕರಲ್ಲಿ ವಿನಂತಿ, ನೀವು ಒಮ್ಮೆ ಈ ದೇವಾಲಯಕ್ಕೆ ಭೇಟಿ ನೀಡಿ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳಿ.
ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್. ನಮ್ಮ ಹೆಸರು ಶಿವಮೂರ್ತಿ ಅಂತ.
ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ತೆ. ರಂಗಪ್ಪ.
ನೀವು ಎಷ್ಟು ವರ್ಷದಿಂದ ಈ ದೇವಸ್ಥಾನಕ್ಕೆ ಬರ್ತಾ ಇದ್ದೀರಾ?
ಸರ್, ನನಗೆ ಬುದ್ಧಿ ಬಂದಾಗಲಿಂದ ಈ ದೇವಸ್ಥಾನದಲ್ಲೇ ಇದ್ದೀನಿ. ಇಲ್ಲಿ ದೇವ್ರ ಕಾರ್ಯಕ್ರಮಗಳು ಮಾಡ್ಕೊಂಡು ಪ್ರತಿ ಮಂಗಳವಾರ ಶುಕ್ರವಾರ ಇಲ್ಲಿ ದೇವಸ್ಥಾನಕ್ಕೆ ಪೂಜೆ ಮಾಡ್ಕೊಂಡು ಹೋಗಿ ಬರ್ತೀವಿ. ನನಗೆ ಇಬ್ಬರು ಹೆಣ್ಮಕ್ಳು, 15 ವರ್ಷ ಮಕ್ಕಳಿಲ್ಲ. ಈ ದೇವರಿಗೆ ನಾವು ಸುಮಾರು 45 ವರ್ಷದಿಂದ ಬಿಳಿ ಎಕ್ಕದಾರ ದೇವ್ರ ಉತ್ಸವ ಹೊರಟಾಗೆಲ್ಲ ದೇವ್ರಿಗೆ ಹೂನಾರ ಮಾಡಾಕ್ತೀವಿ. ಆ ವರವಾಗಿ ನಮಗೆ ಇಬ್ಬರು ಹೆಣ್ಮಕ್ಳು, ಒಬ್ಬಳು ಬನಶ್ರೀ, ಒಬ್ಬಳು ನಾಗರತ್ನ ಅಂತೇಳಿ. ನಾವು ಚೆನ್ನಾಗಿದ್ದೀವಿ. ಸಾಸಲು ಅಂತಂದರೆ ಒಂದು ರೋಮಾಂಚಕಾರಿಯಾದ ವಿಚಾರ. ಸಾಸಲು ಅಂತ ಹೆಸರು ಬರೋಕ್ಕೆ ಈ ಸಾಸಲಿಗೆ ಚಾಲುಕ್ಯರ ಕುಲದೇವತೆ ಬಾದಾಮಿ ಮೂಲದೇವತೆ banashankari. ಹಿಂದೆ ಅರಸರು, ಪಾಳೆಗಾರ ಅರಸರ ಕಾಲದಲ್ಲಿ ದಂಡು ಬಂದ ಕಾಲದಲ್ಲಿ ದಂಡೆತ್ತಿ ಬಂದು ದಂಡಿನ ಒಡೆಯ ಶರಣಾಗಿ ದಂಡಿನ ತಾಳಿಂತ ಮಾಡಿಸ್ಕೊಟ್ಟು ತಪ್ಪಿನ ತಾಳಿಂತವ ಇವತ್ತು ದೇವ್ರ ಮೇಲೆ ಐತೆ ಹೆಸರು. ನಾವು ಪ್ರತಿ ಉತ್ಸವದಲ್ಲಿ ಹೂನಾರ ಮಾಡಾಕ್ತೀವಿ. ಜೊತೆಗೆ ಸುಮಾರು ಒಂದು 500 ವರ್ಷದ ಹಿಂದೆ ಗುರು ಮರುಳಸಿದ್ದೇಶ್ವರರು ಬಂದಾಗ ಇಲ್ಲಿ banashankari ವಾಗ್ದಾನದ ಮೇರೆಗೆ ಅಗ್ನಿಕೊಂಡ ಮಾಡ್ತೀವಿ. ವಿಶೇಷವಾದ ಕಾರ್ಯಕ್ರಮ ಉತ್ಸವಾದಿಗಳು ನಡೀತವೆ. ದಸರಾ, ಕಾರ್ತೀಕ, ಪ್ರತಿ ಅಮಾವಾಸ್ಯೆ ಕಾರ್ಯಕ್ರಮದಲ್ಲಿ ನೂರಾರು ಜನ ಹೆಣ್ಮಕ್ಳು ಬಂದು ಮುತ್ತೈದೆಯರೆಲ್ಲ ಕುಂಕುಮಾರ್ಚನೆ ಕಾರ್ಯಕ್ರಮ ಮಾಡ್ತಾರೆ. ದಾಸೋಹ ನಡೀತೈತೆ. ಇದಕ್ಕೆ 4 ಜನ ವಂಶಸ್ಥರು ಪೂಜಾರುಗಳಿದ್ದಾರೆ. ವರ್ಷ ಒಬ್ಬೊಬ್ಬರು ಅವ್ರ ಮನ್ತಂದವ್ರ ಪೂಜೆ ವಿಶೇಷವಾಗಿ ಮಾಡ್ಕೊಂಡು ಹೋಗ್ತಾರೆ. ಅದ್ರ ಜೊತೆಗೆ ಒಬ್ಬರು ನಮ್ಮ ಗುಡಿಗೌಡರು ಪಟೇಲ್ ಶಂಕರಲಿಂಗೇಗೌಡರು, ಅವರ ತಾತ ಅವರಪ್ಪಾರು ನಂಜುಂಡೇಗೌಡರು, ನಂಜುಂಡೇಗೌಡರ ರಾಜಣ್ಣವರು, ರಾಜಣ್ಣ ಅವ್ರ ಮಗ ಮಳಸಿಸ್ವಾಮಿ ಅಂತ ಇದ್ದಾರೆ ಈಗ ಅಲ್ಲಿ. ಈಗ ಇಲ್ಲಿ ನಮ್ಮ ಶಾಸ್ತ್ರದಲ್ಲಿ ಬಹಳ ವರ್ಷದ ಇತಿಹಾಸ. ಆ ದಂಡು ಬಂದ ಕಾಲದಲ್ಲಿ ಗೋಪಾಲನಹಳ್ಳಿಲಿ ಗೋಪಾಲ ನಾಯಕ ಅಂತೇಳಿ ಇವತ್ತು ಒಂದು ವಿಗ್ರಹ, ಒಂದು ಮಂಟಪ ಐತಿ. ಆ ತಪ್ಪಿನ ತಾಳಿಗೋಸ್ಕರ ಅವನು ಅಲ್ಲಿ ನೆಲೆಸಿ ಇವತ್ತು ಗೋಪಾಲನಹಳ್ಳಿಗೆ ಹೆಸರು ಬರೋದಕ್ಕೂ ಗೋಪಾಲ ನಾಯಕ ತಪ್ಪಿನ ತಾಳಿ ಕೊಟ್ಟಿರೋದಕ್ಕೋಸ್ಕರ ಗೋಪಾಲನಹಳ್ಳಿಗೆ ಗೋಪಾಲಪುರ ಗೋಪಾಲನಹಳ್ಳಿ ಅಂತ ಹೆಸರು ಬಂತು. ಅದ್ರ ಜೊತೆಗೆ ಈಗ ನಾವು 5 ವರ್ಷಕ್ಕೊಂದ್ಸರಿ ಜಾತ್ರೆ ಮಾಡ್ತಾಯಿದ್ದು. ವಿಶೇಷವಾದ ಕಾರ್ಯಕ್ರಮ ಜಾತ್ರೆ ಭಾಳ ವೈಶಿಷ್ಟ್ಯವಾಗಿರೋದು. ಕೆಂಡ ಅಗ್ನಿಕೊಂಡ ಅಂತ ಮಾಡ್ತೀವಿ. ಭಾಳ ಯಥೇಷ್ಟವಾಗಿ ನಡೀತಿದೆ. ಆ ಕೆಂಡದಲ್ಲಿ ಸುಮಾರು 2 ರಿಂದ 3 ಟ್ಯಾಕ್ಟ್ರು ಸೌದೆ, 3 ಥರ ಸೌದೆ ಹಾಕಿ ಅಗ್ನಿಕೊಂಡ ಮಾಡ್ತೀವಿ. ಮಳಸಿದ್ದೇಶ್ವರ ಸಾಸಲಿ ಬಂದು ನೆಲೆಸಿರೋದಕ್ಕೋಸ್ಕರ ಅಗ್ನಿಕೊಂಡ ಅಂತ ಮಾಡೋದು ಇವತ್ತು ಪ್ರತೀತಿ. ಕಳಸದಳ್ಳಿ ಮರ ಅಂತ ಇವತ್ತು ಅಲ್ಲಿ ಮಳಸಿಸ್ವಾಮಿ ಗದ್ಗೆ ಐತೆ. banashankari ಮೂಲ, ಇದು ಮೂಲ ದೇವತೆ. ಮೆರೆಮೂರ್ತಿ ಊರೊಳಗಡೆ ಎರಡೂ ಇದ್ದಾವೆ. ಎರಡೂ ಒಂದೇ ಆಸನದಲ್ಲಿ ಮಳಸಿಸ್ವಾಮಿ banashankari ಕೂತಿದ್ದಾವೆ. ಹಿಂಗಾಗಿ ಭಾಳ ವಿಶೇಷವಾಗಿ ಕಾರ್ಯಕ್ರಮಗಳು ನಡೀತವೆ. ಭಕ್ತಾದಿಗಳು ಸುಮಾರು ಮಂಗಳವಾರ, ಶುಕ್ರವಾರ, ಭಾನುವಾರ ಅನ್ನಂಗಿಲ್ಲ, ಪ್ರತಿ ದಿನವೂ ನೂರಾರು ಜನ ಭಕ್ತಾದಿಗಳು ಬಂದು ಅವ್ರಿಗೆ ಏನೇ ಕಷ್ಟ ಇದ್ರೂ ತಾಯಿ ಬಗೆಹರಿಸ್ತಾಳೆ. ಅದರಿಂದ.
ಇದಕ್ಕೆ ದೇವರ ದಾಸಿಮಯ್ಯನವರ ಸಂತತಿಯರು, ದೇವಾಂಗ ಸಂತತಿಯರು ಚಿಕ್ಕನಾಯಕನಹಳ್ಳಿ, ಇಂಡಿಸ್ಕೆರೆ ಎರಡು ಕಟ್ಟೆಮನೆ. ಅವರು ಎಲ್ಲೆಲ್ಲಿದ್ದಾರೋ ಅವ್ರ ಕುಲಬಾಂಧವರು ಎಲ್ಲರಿಗೂ ಕೂಡ ಈ ಜಾತ್ರೆಗೆ ವಿಶೇಷವಾಗಿ ಬರ್ತಾರೆ. ಕಾರ್ಯಕ್ರಮ, ಆಮೇಲೆ ವೀರಗಾರಿಕೆ ಉತ್ಸವ ಮಾಡ್ತಾರೆ, ವೀರಗಾರಿಕೆ ಮಾಡ್ಕೊತಾರೆ. ಅವರು ಬೇಕಾದಷ್ಟು ಜನ ಬಂದು ಇಲ್ಲೆಲ್ಲ ಅನ್ಸಂತರ್ಪಣೆ ಮಾಡ್ತಾರೆ. ಹಿಂಗೆಲ್ಲ ಮಾಡ್ಕೊಂಡು ವಿಶೇಷವಾಗಿ ನಡೀತಿತ್ತೆ. ಜಾತ್ರೆಯಲ್ಲಂತೂ ಜಾಸ್ತಿ ದೇವಾಂಗ ಸಮಾಜದವ್ರದ್ದೇ ಕಾರ್ಯಕ್ರಮ.
ಸರ್ ನಮಸ್ಕಾರ.
ನಮಸ್ತೆ ಸರ್.
ತಮ್ಮ ಹೆಸರು?
ನನ್ನ ಹೆಸರು ವಾಗೇಶ್ ಕುಮಾರ್ ಅಂತ.
ತಾವು ಎಲ್ಲಿಂದ ಬಂದಿರೋದು ಸರ್?
ಸರ್, ನಾನೀಗ ತಿಪ್ಟೂರಿನಲ್ಲಿ ವಾಸ ಆಗಿದ್ದೀನಿ. ನಾನು ಮೂಲತಃ ಇದೇ ಊರಿನವನು. ನಾನು ಅಭಿವೃದ್ಧಿ ಅಧಿಕಾರಿಯಾಗಿ ನಿವೃತ್ತಿಯಾಗಿ ತಿಪಟೂರಲ್ಲಿ ವಾಸ ಮಾಡ್ತಾ ಇದ್ದೀನಿ. ನಾನು ಈ ತಾಯಿಯ ಪರಮ ಭಕ್ತ. ಈ ನಮ್ಮ ದೇವತೆಯ ಹೆಸರು banashankari devi ಅಂತೀವಿ. ನಮ್ಮೂರಿನ ಹೆಸರು ಸಾಸಲು. ಇದಕ್ಕೆ ಸಾಸಲು ಅಂತಕ್ಕಂಥ ಹೆಸರು ಬರಲಿಕ್ಕೆ ಮೂಲ ಕಾರಣ banashankari ದೇವಿಯ ಆಶೀರ್ವಾದ. ಅವಳು ಸಾಹಸಳು ಆಗಿದ್ದರಿಂದ ಇದಕ್ಕೆ ಸಾಸಲು ಅಂತಕ್ಕಂಥ ಪ್ರತೀತಿಯ ಮೇಲೆ ಸಾಸಲು ಅಂತ ಹೆಸರು ಬಂದಿದೆ. ನಾನು ತುಂಬ ಕಡು ಬಡತನದ ಬೆಳೆದಂಥ ವ್ಯಕ್ತಿ. ತುಂಬ ತುಂಬ ಅಂದರೆ ಸುಮಾರು 40 ವರ್ಷ ಆಯ್ತು ನನಗೆ. 61 ವರ್ಷ ವಯಸ್ಸು. 40 ವರ್ಷದ ಹಿಂದೆ ಏನೇನೂ ಇರಲಿಲ್ಲ ನನಗೆ. ಊಟ ಮಾಡಲಿಕ್ಕೂ ಗತಿ ಇಲ್ಲದಂಥ ಸ್ಥಿತಿಯಲ್ಲಿ ನಾವು ಈ ದೇವಿಯನ್ನೇ ನಂಬಿಕೊಂಡು ಬದುಕಿದಂತಹ ಜನ ಆಗಿದ್ವಿ. ಇವತ್ತು ನನಗೆ ಉತ್ತಮವಾದ ಸ್ಥಿತಿಯಲ್ಲಿ ನಾವಿದ್ದೀವಿ. ತಿಪಟೂರಲ್ಲಿ ಸುಮಾರು ಒಂದು 50-60 ಸಾವಿರ ಲಕ್ಷ ರೂಪಾಯಿ ಮನೆ ಕಟ್ಸಿದ್ದೀವಿ. ತುಂಬ ನಾನು ನನ್ನ ಫ್ಯಾಮಿಲಿ ತುಂಬ ಚೆನ್ನಾಗಿದ್ವಿ. ನಾವು ಅಣ್ಣ ತಮ್ಮಂದಿರು ಎಲ್ಲರೂ ಚೆನ್ನಾಗಿದ್ದಾರೆ. ನಮ್ಮ ಮಗಳು ಇಲ್ಲೇ ಪಕ್ಕದಲ್ಲಿದ್ದಾಳೆ. ಅವಳಿಗೆ ಅವಳದು ಮತ್ತವಳು, ಅವಳದು ಅಂದರೆ ನಮ್ಮ ಮನೆಯವರ ಅಕ್ಕನ ಮಗಳು. ನಮ್ಮ ತಾಯಿಗೆ ನಡ್ಕೊಂಡ ಮೇಲೆ ಅವಳಿಗೆ ಗಂಡು ಮಗು ಆಗಿದೆ. ಸೊ ಹಾಗಾಗಿ ಈಗ ಆಕೆನೂ ಕೂಡ ಇಲ್ಲಿ ಬಂದಿದ್ದಾಳೆ. ಇವತ್ತು ಅಮಾವಾಸ್ಯೆ ಇತ್ತು, ಪೂಜೆ ಮಾಡಿಸ್ಕೊಂಡು ಹೋಗ್ಬೇಕು ಅಂತೆಲ್ಲ ಉದ್ದೇಶಕ್ಕೋಸ್ಕರ ಇಲ್ಲಿ ಬಂದಿದ್ದೀವಿ. ಸೊ ಈ ತಾಯಿಯ ಒಂದು ಅಪಾರವಾದ ಶಕ್ತಿ ಇದೆ. ಆ ಶಕ್ತಿಯನ್ನು ನಾವು ಬಳಸ್ಕೊಂಡು ನಾವು ನಂಬಿಕೊಂಡು ನಡ್ಕೊಂಡ್ರೆ ಖಂಡಿತ ಜೀವನದಲ್ಲಿ ಒಳ್ಳೆಯ ಮಾರ್ಗಗಳ, ಒಳ್ಳೆಯ ಪ್ರಜೆಗಳಾಗಿ ಬಾಳ್ತೀವಿ. ಮತ್ತು ನಮಗೆ ಆ ಆಶೀರ್ವಾದ ಯಾವಾಗಲೂ ಇದ್ದು ಕಾಪಾಡುತ್ತೆ ಅಂತಕ್ಕಂಥ ಒಂದು ನಂಬಿಕೆ ನಮ್ಮಲ್ಲಿ ಬಲವಾಗಿದೆ ಸರ್. ಸರ್, ನನ್ನ ಒಂದು ಸ್ವಂತ ಅನುಭವ ಹೇಳ್ತೀನಿ. ನಾನು ಈ ಊರಲ್ಲಿ ವಾಸ ಇದ್ದಾಗ ಪ್ರತಿ ದಿವಸ ಶಿವರಾತ್ರಿ ದಿವಸ ಯಾವುದಾದ್ರು ದೇವಸ್ಥಾನಕ್ಕೆ ಹೋಗ್ಬೇಕು ಅಂತಕ್ಕಂಥ ಒಂದು ಕಾನ್ಸೆಪ್ಟ್ ಇತ್ತು ನನ್ನ ಮನಸ್ಸಲ್ಲಿತ್ತು. ಪ್ರತಿ ವರ್ಷ ಹೋಗಿವೆ. ಅದರಲ್ಲಿ ವಿಶೇಷವಾಗಿ ಇಲ್ಲಿ ಪಂಕಜದಲ್ಲಿ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನಕ್ಕೆ ಪ್ರತಿ ಅಮಾವಾಸ್ಯೆಗೆ ಹೋಗ್ತಾ ಇದ್ದೆ. ಪ್ರತಿ ಶಿವರಾತ್ರಿ ಹಬ್ಬಕ್ಕೆ ಹೋಗ್ತಾ ಇದ್ದೆ. ನನಗೆ ಅವತ್ತ ಹೋಗ್ಲಿಕ್ಕೆ ಯಾವುದೇ ಒಂದು ವಾಹನ ಸೌಕರ್ಯ ಇರಲಿಲ್ಲ. ಹಾಲಿನ ಲಾರಿಗೆ ಹೋಗಿ ಅಲ್ಲಿ ಪೂಜೆ ಮಾಡಿಸ್ಕೊಂಡು ಬರ್ತಾ ಇದ್ದೆ. ಈಗ ಸುಮಾರು 20 ವರ್ಷಗಳ ಹಿಂದೆ ಮನೆಯಲ್ಲಿ ಶಿವರಾತ್ರಿ ಹಬ್ಬ ಮುಗಿಸ್ಕೊಂಡು ಬರೋ ಅಷ್ಟೊತ್ತಿಗೆ ಹಾಲಿನ ಲಾರಿ ಹೋಗ್ಬಿಟ್ಟಿತ್ತು. ಅನಿವಾರ್ಯ ಹೋದಾಗ ಏನಾಗ್ಬಿಡ್ತು, ನಾನು ಹೋಗಲೇಬೇಕು ದೇವಸ್ಥಾನಕ್ಕೆ ಅನ್ನೋ ಒಂದು ಉದ್ದೇಶಕ್ಕೆ ಸೈಕಲ್ನಲ್ಲಿ ರಾತ್ರಿ 10 ಗಂಟೆಗೆ ದೇವಸ್ಥಾನಕ್ಕೆ ಹೋದೆ. ಸುಮಾರು ಒಂದು 8 ಕಿಲೋಮೀಟರ್ ಆಗುತ್ತೆ. ಪೂಜೆ ಮಾಡಿಸ್ಕೊಂಡು ಬರ್ಬೇಕಾದ್ರೆ ಅಮಾವಾಸ್ಯೆನಲ್ಲಿ, ಯಾವತ್ತು ಅಮಾವಾಸ್ಯೆ ದಿವಸ ಇರುತ್ತೆ, ತುಂಬ ಕತ್ತಲೆ ಇತ್ತು. ಭಯಂಕರವಾದ ಒಂದು ತೊಂದರೆಗಳಾದ ನನಗೆ. ಆಗ ಬಂದು ನಾನು ಇಲ್ಲಿ ದೇವಸ್ಥಾನದಾಗ ಒಂದೇ ನನಗೆ ತೊಂದರೆ ಆದಂಥದ್ದು ಏನಾಯಿತು ಅಂದರೆ, ಹಾದಿಯಲ್ಲಿ ಯಾವುದೋ ಬಂದು ಮುಳ್ಳಿನ ಕೊಂಗೆ ಹಾಕಿದ್ರು. ಹೋಗ್ಬೇಕಾದ್ರೆ 9 ಗಂಟೆಯಲ್ಲಿ ಏನೂ ಇರಲಿಲ್ಲ. ಮಧ್ಯದಲ್ಲಿ ಬರಬೇಕಾದ್ರೆ ಅದೇ ಮುಳ್ಳಿನ ಕೊಂಗೆ ಇತ್ತು. ನಾನು ಮತ್ತೆ ಸೈಕಲ್ ಯಾವ ಹಿಂದಕ್ಕೆ ಎಳೆದಂಗಾಯ್ತು, ಬಿದ್ದೆ. ಬಿದ್ದು ಎದ್ದಾಗ ಒಂದೇ ಮಾತಂದೆ, ತಾಯಿ ನಿನ್ನ ನಂಬಿಕೆಯನ್ನು ಬಂದಿದ್ದೀನಿ ನಾನು, ನನ್ನ ಬದುಕಿದ್ರೆ ನಿನಗೋಸ್ಕರ ನಾನು ಬದುಕಿದ್ರೆ ನಿನ್ನ ಆಶೀರ್ವಾದ ಇದ್ದರೆ ಬದುಕ್ತೀನಿ, ಇಲ್ಲ ಅಂದ್ರೆ ಬದುಕಲ್ಲ ಅಂತ ಅಂದ್ಕೊಂಡು ಬಂದೆ. ಯಾವುದೇ ಇದು ಇಲ್ದಂಗೆ ಆ ಸೈಕಲ್ ಅಲ್ಲಿಂದ ದೂಕೊಂಬಂದು ಈ ದೇವಸ್ಥಾನದ 1.5 ಗಂಟೆ 2 ಗಂಟೆ ಕೂತಿದ್ದು, ಬೆಳಗಿನ ಜಾವ 4 ಗಂಟೆ ತನಕ ಕೂತಿದ್ದು ಮನೆಗೆ ಹೋಗಿದ್ದೀನಿ.
ಸರ್ ನಮಸ್ಕಾರ, ತಮ್ಮ ಹೆಸರು?
ಶಂಕರಾಚಾರ್ಯ ಅಂತ, ಸಾಸಲು. ನಾವು ತಿಪಟೂರಿನಲ್ಲಿ ವಾಸ ಇದ್ದು, ಅವಾಗ ಇವ್ರು ನಮ್ಮ ಫ್ರೆಂಡ್ಸ್ ಎಲ್ಲ ಊರಿಗೆ ಬಂದಾಗ ದೇವಸ್ಥಾನ ತಗೊಂಬಾರಪ್ಪ ಅಂತ ಕರೆದ್ರು. ಏ ಹೋಗ್ರ, ಊದ್ಗಡ್ಡಿ ಕರ್ಪೂರ ವೇಸ್ಟ್ ಮಾಡ್ಕೊಂಡು ಏನು ಮಾಡೋಕ್ಕೆ ಅಂತ ನಾನಂದೆ. ಏ ಬಾರೆ ಅಂತ ಕರ್ಕೊಂಬಂದರು. ಬಂದು ಇಲ್ಲಿ ಕುಂತ್ಕೊಂಡಾಗ ಇಲ್ಲಿ ಒಂದು ಹುತ್ತ ಇತ್ತು ಮುಂಚೆ. ಅವಾಗ ದೇವ್ರೈತೆ ಅನ್ನೋದಾದ್ರೆ ಏನು ಆಗ್ಬೇಕಿಲ್ಲಿ ಅಂತಂದರು. ಆ ಹುತ್ತದಲ್ಲಿ ಒಂದು ಹಾವು ಬರಲಿ ನೋಡೋಣ ಅಂತಂದೆ. ನಾವು ಹಿಂಗೆ ಮಾತಾಡ್ತಾ ಕುಂತಿದ್ದು, ಅಷ್ಟೊತ್ತು ನಾನು ಹಿಂದಿರುಗಿ ನೋಡಿದೆ, ಒಂದು ಹಾವು ರೆಡಿಯಾಗಿ ನಿಂತಿತ್ತು. ಇವತ್ತು ನನ್ನ ಜೀವನದಲ್ಲಿ ಹಾವಿನ ರೂಪದಲ್ಲೇ ಕಾಣಿಸ್ಕೊಳತ್ತದು. ನಾನು ಅವತ್ತು ಮಾತಾಡಿದ್ದು ಇವತ್ತು ಹಾವಿನ ರೂಪದಲ್ಲೇ ಕಾಣಿಸ್ಕೊಂತೈತೆ. ನನಗೇನಾರ ಒಂದು ಕೆಲಸ ಆಗಬೇಕು ಅಂತಂದರೆ ನನಗೆ ಅದು ಮಾಡಿಕೊಡುತ್ತೆ, ಒಟ್ಟಿನಲ್ಲಿ ಒಂದು ರೂಪ ತೋರಿಸುತ್ತೆ ನನಗೆ. ಹಾಗಾಗಿ ನಾನು ದೇವರನ್ನು ನಂಬ್ಕೊಂಡಿದ್ದೀನಿ.
ಮೇಡಮ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್. ಸರ್, ನನ್ನ ಹೆಸರು ಹೇಮಾ ಅಂತೇಳಿ.
ತಾವು ಎಲ್ಲಿಂದ ಬಂದಿದ್ದೀರಾ?
ಸರ್, ನಮ್ಮದು ಮೂಲತಃ ಚಿತ್ರದುರ್ಗ ಡಿಸ್ಟಿಕ್, ಹೊಸದುರ್ಗ. ಮದುವೆ ಮಾಡಿಕೊಟ್ಟಿರೋದು ಹುಬ್ಳಿಗೆ. ಸೊ ನಾವು ಈ ದೇವಸ್ಥಾನಕ್ಕೆ ಸುಮಾರು ನಮ್ಮ ಚಿಕ್ಕಮ್ಮ ಮದುವೆ ಆದಾಗಿಂದನೂ ನಾವು ಬರ್ತಾ ಇದ್ದೀವಿ. ಸೊ ನನಗೆ ಸ್ವಲ್ಪ ಪ್ರೆಗ್ನೆನ್ಸಿನಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು ನನ್ನ ಮಗುದು. ಅವಾಗ ನಮ್ಮ ಚಿಕ್ಕಮ್ಮ ದೇವ್ರಿಗೆ ಹರಕೆ ಮಾಡ್ಕೊಂಡಿದ್ರು, ಅವ್ನಿಗೆ 9 ತಿಂಗಳು ಮಂಡೆ ಇಲ್ಲೇ ತರಿಸ್ತೀವಿ, 24 ಗಜದ್ದು ಸೀರೆನ ಒಪ್ಪಿಸ್ತೀವಿ ಅಂತ. ಸೊ ಆ ಪ್ರೆಗ್ನೆನ್ಸಿನಲ್ಲಿ ಬಂದಿದ್ದ ರಿಪೋರ್ಟು ಮತ್ತೆ ಹೋಗಿ ಟೆಸ್ಟ್ ಮಾಡಿಸಿದಾಗ ಎಲ್ಲ ಕರೆಕ್ಟಾಗಿತ್ತು. ನನ್ನ ಮಗುಗಿಗೆ 2 ವರ್ಷ ತುಂಬುತ್ತೆ, ಏನು ಪ್ರಾಬ್ಲಮ್ ಇಲ್ದಲೇ ಡಿಲಿವರಿ ಆಯಿತು. ಸೊ ನನ್ನ ಮದುವೆಗಿಂತ ಮುಂಚೆನೂ ಕೂಡ ನಮ್ಮ ಚಿಕ್ಕಮ್ಮ ಹರಕೆ ಮಾಡ್ಕೊಂಡಿದ್ರಂತೆ. ಸೊ ಎಲ್ಲ ಥರದಲ್ಲಿ ಒಳ್ಳೇದಾಗಿ ಮದುವೆ ಆದರೆ, ಗಂಡು ಮಗು ಆದರೆ ಬಂದು ನಾವು ಸೀರೆ ಒಪ್ಪಿಸಿ ಮಂಡೆ ಕೊಟ್ಟೋಗ್ತೀವಿ ಅಂತ. ಸೊ ನಾವು ಮಂಡೆ ತೆಗ್ಸಿದೀವಿ. ಮತ್ತೆ ನಮ್ಮ ಇನ್ನೊಬ್ರು ಚಿಕ್ಕಮ್ಮನ ಮೊಮ್ಮಕ್ಳಿಗೂ ಕೂಡ ಇಲ್ಲೇ ಮಂಡೆ ತೆಗ್ಸಿದೀವಿ. ನನ್ನ ಮಾಮ ಮಗನ್ ಕೂಡ ಇಲ್ಲೇ ಮಂಡೆ ತೆಗ್ಸಿದೀವಿ. ನಮ್ದು ಮೂಲತಃ ಮನೆ ದೇವರು ಬಾದಾಮಿ ಬಂದಮ್ಮ. ಸೊ ನಾವು ಇಲ್ಲಿಗೆ ಬಂದಾಗೆಲ್ಲ ಯಾವಾಗಲೂ ನಡ್ಕೊಂತೀವಿ. ತಾಯಿ ನಮಗೆ ಒಳ್ಳೇದು ಮಾಡಿದ್ದಾಳೆ, ಚೆನ್ನಾಗಿಟ್ಟಿದ್ದಾಳೆ, ಕೇಳ್ಕೊಂಡಿದ್ದೆಲ್ಲ ಆಗುತ್ತೆ ಇಲ್ಲಿ ಬಂದ್ರೆ.
ನಮಸ್ಕಾರ ಮೇಡಮ್, ತಮ್ಮ ಹೆಸರು?
ನಮಸ್ತೆ, ನನ್ನ ಹೆಸರು ಸುಧಾ ಅಂತ. ನಾವು ಇದೇ ಊರಿಂದ ಬರ್ತಾ ಇರೋದು. ಪ್ರತಿ ಮಂಗಳವಾರ ಮತ್ತು ಶುಕ್ರವಾರ ಈ ತಾಯಿಗೆ ಬಂದು ಪೂಜೆ ಮಾಡಿಸ್ತೀವಿ. ಅಂದರೆ ಪ್ರತಿ ಮಂತ್ಲಿ ಅಮಾವಾಸ್ಯೆ ಕಟ್ಲೆ ಪೂಜೆ ಇರುತ್ತೆ. ಅವತ್ತಿನ ದಿನ ಕುಂಕುಮಾರ್ಚನೆ ಮತ್ತು ದೇವಿಗೆ ಪುಷ್ಪಾಲಂಕಾರ ಇರುತ್ತೆ. ನಾವು ಪೂಜೆ ಪ್ರತಿ ಅಮಾವಾಸ್ಯೆ ಕಟ್ಲೆಲ್ಲೂ ಬಂದು ಪೂಜೆ ಮಾಡಿಸೋದು, ನಮ್ಮ ಕೋರಿಕೆಗಳನ್ನ ಕೇಳಿಕೊಂಡು ಆ ತಾಯಿ ಹತ್ರ ಬೇಡ್ಕೊತಾ ಇರ್ತೀವಿ. ನಾವು ಹರಕೆ, ಕೆಲವೊಂದು ಹರಕೆಗಳಿದೆ. ಹರಕೆ ಅಂದರೆ ಹರ್ಕಂಡೆ ಇಕ್ಸೋದಾಗಲಿ, ಕುಂಕುಮಾರ್ಚನೆ ಮಾಡಿಸೋದು ಮತ್ತು ರುದ್ರಾಭಿಷೇಕ ಮಾಡಿಸೋದು, ಈ ಥರ ಹರಕೆಗಳನ್ನ ನಾವು ಮಾಡ್ಕೊತೀವಿ. ಈ ಥರ ಹರಕೆ ಮಾಡಿಕೊಂಡು ನಮ್ಮ ಕೋರಿಕೆಗಳನ್ನ ನಾವು ಕೇಳ್ಕೊಳೋದ್ರಿಂದ ತುಂಬ ನಮಗೆ ಒಳ್ಳೆಯದಾಗಿದೆ. ಪ್ರತಿಯೊಬ್ಬರು ಸಂತಾನ ಇಲ್ಲದವರು ಸಂತಾನಕ್ಕೋಸ್ಕರ ಮತ್ತು ಬೋರಲ್ಲಿ ನೀರು ಬರಲಿ ಅನ್ನೋ ಕಾರಣಕ್ಕೆ ಪ್ರತಿಯೊಂದಕ್ಕೂ ಹರಕೆ ಮಾಡ್ಕೊತಾನೆ ಇರ್ತಾರೆ. ಈ ಥರ ಮಾಡ್ಕೊಂಡಿರೋದ್ರಿಂದ ಎಲ್ಲರಿಗೂ ಒಳ್ಳೆಯದಾಗಿದೆ ಅಂತ ನಾವು
ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ತೆ. ಚನ್ನಬಸಪ್ಪ ಅಂತ.
ಎಷ್ಟು ವರ್ಷದಿಂದ ಈ ದೇವಸ್ಥಾನಕ್ಕೆ ಬರ್ತಾ ಇದ್ದೀರಾ?
ನಾವು ಇದೇ ಊರಿನವರು. ನಮ್ಮದೆಲ್ಲ 70 ವರ್ಷ. ಇಲ್ಲಿ ಚೆನ್ನಾಗಿದ್ದಾಗಿಂದಲೂ ಇಲ್ಲಿ ಇದ್ದೀವಿ, ಬರ್ತಾನೆ ಇದ್ದೀವಿ. ಯಾವಾಗಲೂ ದೇವಸ್ಥಾನದಾಗ ಪೂಜೆ ಮಾಡಿಸ್ಕೊಂಡು ಈ ದೇವಸ್ಥಾನದ ಹತ್ರನೇ ಇದ್ದೀವಿ.
ಈ ದೇವಸ್ಥಾನದ ವಿಶೇಷತೆ ಏನು?
ದೇವಸ್ಥಾನದ ವಿಶೇಷತೆ ಅಂದರೆ ದೇವ್ರ ಶಕ್ತಿ ಸ್ವಲ್ಪ ಬಾದಾಮಿ ಬನಶಂಕರಿ ಅಂತೇಳಿ ಒಟ್ಟಿನಾಗೆ ಇದು banashankari devi ಬಾದಾಮಿಯಿಂದ ಬಂದಿರೋದು. ಚೆನ್ನಾಗಿ ಎಲ್ಲರೂ ಬರ್ತಾರೆ, ಹೆಣ್ಮಕ್ಳು ಅವರು ಇವರು ಎಲ್ಲ ಬರ್ತಾನೆ ಇರ್ತಾರೆ. ಮಕ್ಕಳು ಮರಿ ಆಗದವರೆಲ್ಲ ಬಂದು ನೀರು ಹಾಕ್ಸ್ಕೊಂಡು ಹೋಗ್ತಾರೆ. ಅವ್ರಿಗೆಲ್ಲ ಅನುಕೂಲ ಮಾಡಿದೆ. ಅದು ಯಾವುದೋ ರೂಪದಲ್ಲಿ ಒಟ್ಟಿನಲ್ಲಿ ಅವ್ರಿಗೆ ಅನುಕೂಲ ಆಗಿದೆ. ಎಷ್ಟೋ ಜನ ದಿನ ವಾರ ವಾರ ಮಂಗಳವಾರ ಶುಕ್ರವಾರ ಬರ್ತಾನೆ ಇರ್ತಾರೆ.
ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್. ನಮ್ಮ ಹೆಸರು ಲಿಂಗರಾಜಪ್ಪ, ಸಾಸಲು, ಎಕ್ಸ್ ಗಡಿ ಭದ್ರತಾ ಪಡೆಯಿಂದ ರಿಟೈರ್ಡ್ ಆಗಿದ್ದೀನಿ. ನಾನು 1990ರಲ್ಲಿ ಭರ್ತಿಯಾಗಿದ್ದೆ. ಭರ್ತಿಯಾದ ನಂತರ ನನಗೆ ಟ್ರೈನಿಂಗ್ ಹಾಕಿ ಹರಿಯಾಣದಿಂದ ಟ್ರೈನಿಂಗ್ ಮುಗಿಸಿದ 90ರಲ್ಲೇ ಲಾಸ್ಟ್ ಎಂಡ್ ಡಿಸೆಂಬರಲ್ಲಿ ಪಂಜಾಬ್ಗೆ ಹಾಕಿದರು. ಪಂಜಾಬಲ್ಲಿ ಅವಾಗ ಉಗ್ರವಾದಿಗಳು ಭಾಳ ಜಾಸ್ತಿ ಆಗಿತ್ತು, ಫೈರಿಂಗ್ ಗೀರಿಂಗ್ ಎಲ್ಲ ಬರ್ತಿದ್ದು. ಅವಾಗ ನಾವು ಹೊಸ್ದಾಗಿ ಸೆಲೆಕ್ಷನ್ ಆಗಿದ್ದು. ಅಲ್ಲಿಂದ ಪಂಜಾಬಲ್ಲಿ 3 ವರ್ಷ ಮುಗಿದ ತಕ್ಷಣ ಜಮ್ಮು ಕಾಶ್ಮೀರ್ಗೆ ಹೋದೆ. ಜಮ್ಮು ಕಾಶ್ಮೀರದಲ್ಲಿ ಅಲ್ಲೊಂದು 4-5 ವರ್ಷ ಇದ್ದು. ಅಲ್ಲಿ ಬರಬೇಕಾದ್ರೆ ಅಲ್ಲಿಂದ ರಿಟೈರ್ಡ್ ಮತ್ತೆ ಪಂಜಾಬಿಗೆ ಬಂದು, ಪಂಜಾಬಿಂದ ಮತ್ತೆ ತಿರ್ಗಾ ನಾವು ಜಮ್ಮು ಕಾಶ್ಮೀರ್ಗೆ ಹೋದವು. ಅಲ್ಲಿಂದ ಮತ್ತೆ ತಿರ್ಗಾ ಇನ್ನೊಂಥರ ತ್ರಿಪುರ ಹೋದವು. ತ್ರಿಪುರದಿಂದ ಅಲ್ಲಿ ನಾನು ರಜಾ ಬರಬೇಕಾಯ್ತು. ನಮ್ಮ ತಂಗಿ ಸಿಸ್ಟರ್ ಮದುವೆ ಇತ್ತು. ಅಲ್ಲಿಂದ ಬಂದೆ. ಬಂದ ನಂತರ ನಮಗೆ ಈ ಮೆಡಿಕಲ್ಲು ಟೆಸ್ಟ್ ಮಾಡ್ತಾರೆ. ಮೆಡಿಕಲ್ ಟೆಸ್ಟಲ್ಲಿ ನನಗೆ ಹಾರ್ಟಿಂದು ಪ್ರಾಬ್ಲಮ್ ಅಂತ ಬಂತು. ಹಾರ್ಟಿನ ಪ್ರಾಬ್ಲಮ್ ಅಂದರೆ ಸುಮಾರು ನನಗೆ ಎಲ್ಲವ ಟೆಸ್ಟ್ ಮಾಡಿಸಿರು. ಟೆಸ್ಟ್ ಆದಮೇಲೆ ನನಗೆ ರಜಾ ಕೊಡಲಿಲ್ಲ. ನಂತರ ನಮ್ಮ ತಂಗಿ ಮದುವೆ ಮುಗಿದೋಯ್ತು, ನಮ್ಮ ಚಿಕ್ಕಪ್ಪ ಮಗಳದು. ನಂತರ ನಾನೇ ಮಾಡಿ ಅಡ್ಮಿಟ್ ಮಾಡಿರು. ಅಡ್ಮಿಟ್ ಆದಮೇಲೆ ಟೆಸ್ಟ್ ಮಾಡಿ ಏರೋಪ್ಲೇನಲ್ಲಿ ನನಗೆ ಬುಕ್ ಮಾಡಿ ಒಬ್ಬನ ಜೊತೆ ಕೊಟ್ಟು ಕಳಿಸಿರು. ಅಲ್ಲಿಂದ ಬಂದು ಮತ್ತೆ ಇಲ್ಲಿ ನನ್ನ ತಾಯಿಯ ಅಪ್ಪಣೆ ಕೇಳಿರು. ಅಪ್ಪಣೆ ಕೇಳಿದಾಗ ನಾನು ಇದೀನಿ ಕಣಮ್ಮ, ಅವನಿಗೇನು ಹೆದರಿಕೆ ಬೇಡ ಅಂತ ಹೇಳ್ದಂತೆ. ಮತ್ತೆ ನಾನು ಮತ್ತೆ ಹಾಸ್ಪಿಟ್ಲಿಗೆ ಹೋಗಿ ಮೆಡಿಕಲಲ್ಲಿ ಅಡ್ಮಿಟ್ ಆದೆ. ಅಡ್ಮಿಟ್ ಆದ ನಂತರ ಅಲ್ಲಿ ಡಾಕ್ಟ್ರು, ಇವತ್ತು ನಿನಗೆ AC room ಕೊಟ್ಟಿದ್ದೀವಪ್ಪ, ನಿನಗೆ ನಾಳೆ ಟೆಸ್ಟ್ ಮಾಡ್ತೀವಿ ಹಾರ್ಟಿಂದ ಅಂತಂದರು. ಹಾರ್ಟಲ್ಲಿ ಅಲ್ಲಿ ಹೋಗಿ ಚೆಕ್ ಮಾಡಿದಾಗ ಇಲ್ಲಿ ನಮ್ಮ ಮನೇಲಿ ಅಪ್ಪಣೆ ಕೇಳಿದ್ದಾರೆ. ಅಪ್ಪಣೆ ಕೇಳಿದ ನಂತರ ನಾನಿದ್ದೀನಿ ಅಂತ ಹೇಳಿ ನಾನು ಕರೆಸಿ ಬಂದು ಕಂಡು ನಂತರ ಅವಾಗ ನನಗೆ ಡಾಕ್ಟ್ರು ಮಲಗಿಸಿಬಿಟ್ಟು ಹಾರ್ಟಿಂದ ಟೆಸ್ಟ್ ಮಾಡಿದರು. ಟೆಸ್ಟ್ ಮಾಡಿದ ತಕ್ಷಣ ಅಲ್ಲಿಗೆ ಸಪ್ರೇಟಾಗಿ ನಮ್ಮ ಕಮಾಂಡೆಂಟು ಇದು ಮಾಡಿದರು, ರೆಕಮೆಂಡ್ ಮಾಡಿದರು. ರೆಕಮೆಂಡ್ ಮಾಡಿದಾಗ ಆಯಿತು ನಿಮಗೆ ಬೇಗ ಮಾಡ್ತೀವಿ ಅಂದರು. ಬೆಳಿಗ್ಗೆ ಎದ್ದಷ್ಟೇ ನಮಗೆ ಟೆಸ್ಟ್ ಮಾಡಿದಾಗ ಹಾರ್ಟಲ್ಲಿ ಏನು ನೋ ಪ್ರಾಬ್ಲಮ್ಮು, ಏನೂ ಇಲ್ಲಪ್ಪ, ನೀನು ಬೆಸ್ಟ್ ಆಫ್ ಲಕ್ ಅಂತ ಹೇಳಿ ಆ ಡಾಕ್ಟ್ರು ಕೈ ಕೊಟ್ಟರು.
ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಹೇಳಿ ಸರ್. ದೇವರಾಜ್ ಅಂತ ಹೇಳಿ. ನಮ್ಮದು ಇಂಡಿಸ್ಕೆರೆ ಮೂಲತಃ. ಈ ತಾಯಿ ಕುಲ ಬಾಂಧವರು, ಈ ತಾಯಿ ಮನೆ ದೇವರು ನಮಗೆ. ಈ ನಮ್ಮ ಇಂಡಿಸ್ಕೆರೆ ಗ್ರಾಮ ಪೂರ್ತಿ ದೇವಾಂಗ ಸಂಘದಿಂದ ಈ ಗರುಡಗಂಬ ಎಲ್ಲ ಮಾಡಿಸ್ಕೊಟ್ಟಿರೋದು. ದೇವಸ್ಥಾನ ಹಳೆ ದೇವಸ್ಥಾನ ಇತ್ತು, ಎಲ್ಲ ಕೆಡಬಿಟ್ಟು ಹೊಸ್ದಾಗಿ ಕಟ್ಟಿದ್ರು. ಒಂದು 8-9 ವರ್ಷ ಆಗಿದೆ ದೇವಸ್ಥಾನ ಕಟ್ಬಿಟ್ಟು. ಈ ಅಮಾವಾಸ್ಯೆ ಕಟ್ಲೆ ಪ್ರತಿ ತಿಂಗಳು ಅಮಾವಾಸ್ಯೆ ಕಟ್ಲೆ ಜೋರಾಗಿ ನಡೀತಾ ಇದೆ. ಈ ಹಿಂದ್ಗಡೆ ಬಲಿಕಟ್ಟೆ ಅಂತ ಇದೆ, ಅಲ್ಲಿಂದ ಕಳಸ ತಗೊಂಬಂದ್ಬಿಟ್ಟು ಇಲ್ಲಿ ಕಳಸ ಎಲ್ಲ ಹೊರಡಿಸಿ ವಾದ್ಯ ಸಮೇತ ದೇವರು ಕಳಸ ಬರುತ್ತೆ. ಹೆಣ್ಮಗಿ ಮೇಲೆ ಹೊರಿಸ್ತಾರೆ. ಈ ಕನ್ಯಾ ಬಾಲೆ ಹೆಣ್ಮಕ್ಳು ಅಂದರೆ ಅಮ್ಮಂಗೆ ಇಷ್ಟ, ಎಲ್ಲ ಥರನೂ ಒಳ್ಳೆಯದಾಗಿದೆ.
ಯಾವುದೇ ಸಮಸ್ಯೆ ಇದ್ದರೂ ಬಗೆಹರಿಯುತ್ತೆ. ಈ ತಾಯಿ ಶಕ್ತಿ ಅಪಾರ. ಈ ಮೈಸೂರು ಚಾಮುಂಡೇಶ್ವರಿ ಬೆಟ್ಟದಲ್ಲಿರೋ ತಾಯಿಗೂ ಈ ಅಮ್ಮಗೂ ಲಿಂಕ್ ಇದೆ. ಒಂದೇ ಆ ಕ್ಷಣದಲ್ಲಿ ಪ್ರತಿಷ್ಠಾಪನೆ ಮಾಡಿರೋದು ಇದು. ಆ ಗಂಟೆಲಿ ಅದೇ ಗಳಿಗೆಲಿ ಆ ಯಮ್ಮನ್ನ ಪ್ರತಿಷ್ಠಾಪನೆ ಮಾಡಿರೋ ಸಮಯದಲ್ಲೇ ಈ ಅಮ್ಮನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಆ ಎಮ್ಗೂ ಈ ಎಮ್ಗೂ ಶಕ್ತಿ ಒಂದೇ. ಬಾದಾಮಿ, banashankari, ಇವಳು ಎಲ್ಲ ಒಂದೇನೆ ತಾಯಿ, ಆದಿಶಕ್ತಿ ಅಂತ ಹೇಳ್ಬೋದು. ಬಟ್ ಏನಂದರೆ ಯಾವುದೇ ಅಮಾವಾಸ್ಯೆ ಕಡ್ಲಿಗೆ ಬಂದರೆ ಯಾವುದೇ ಕಷ್ಟ ಇದ್ದರೂ ಬಗೆಹರಿಯುತ್ತೆ. ಇದರಲ್ಲಿ ಎರಡು ಮಾತಿಲ್ಲ ಈ ತಾಯಿ ಬಗ್ಗೆ. ಇದು ಸತ್ಯವಾದ ಮಾತು, ಪರೀಕ್ಷೆ ಮಾಡ್ಬೋದು. ಇನ್ನು ನಮ್ಮ ದೇವಾಂಗ ಈರ್ ಮಕ್ಕಳು ಈರ್ಗಾರಿಕೆ ಮಾಡ್ಕೊತಾರೆ. ಎಲ್ಲ ಜಾತ್ರೆ ಹೋಗ್ದಾಗ ಜೋರ ನಡೆಯುತ್ತೆ. ಏನೋ ತೇರು ಸಮಸ್ಯೆ ಐತೆ ಅಂತ ಈಗ ಜಾತ್ರೆ ಮಾಡಿಲ್ಲ, ಮುಂದೂಡಿದ್ದಾರೆ. ನೆಕ್ಸ್ಟು ಜಾತ್ರೆ ಆಗುತ್ತೆ. ಇದೇ ಕಾರ್ತಿಕ್ ಮಾಸದಲ್ಲಿ ಮಾಡ್ತಾರೆ ಜಾತ್ರೆನ, ನಡೆಯುತ್ತೆ, ಜೋರ ನಡೆಸ್ತಾರೆ. ಇಲ್ಲಿ ಲಕ್ಷಾಂತರ ಜನಕ್ಕೆ ಒಳ್ಳೆಯದಾಗಿದೆ. ಈ ತಾಯಿ ಪ್ರತಿಯೊಬ್ಬರ ಹೃದಯದಲ್ಲೂ ಇದ್ದಾಳೆ.
ಯಾರೆಲ್ಲ ನಮ್ಮ ಕ್ಷೇತ್ರ ಸತ್ಯ ವಾಹಿನಿಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ನಿಮ್ಮ ಭೇಟಿ ಮುಂದಿನ ಕ್ಷೇತ್ರ ಸತ್ಯ ಕಾರ್ಯಕ್ರಮದಲ್ಲಿ. ಧನ್ಯವಾದಗಳು.